ಬಿಂದು ಸೇನರೇ ನೀವು. ಲಾಲಿ ದೊರೆ ಬಿಂದು ಸೇನರೇ ನೀವು ಇಳಿದು ಇಳಿದು ಬಿಂದು ಪುರದಲ್ಲಿ, ಇಳಿದು ಬಿಂದು ಪುರದಲ್ಲಿ.
ನೀನು
ಆ ಶೀಲೆ ದೇವಿಗೆ
ನಿಮಗೆ
ಶೀಲೆ ದೇವಿಗೆ ನೆಲೆಯನ್ನು ನೀಡುತ್ತಲೇ,
ಹೌದಯ್ಯ.
ಶೀಲೆ ದೇವಿಗೆ ನೆಲೆಯನ್ನು ನೀಡುತ್ತಾ ಬೇಳೆಂದ ಮುನಿ ಪನಗ. ಲಾಲಿ ಬದಲೆ ದೊರೆ ಬಿಂದು ನೀವು
ಹೌದಾ?
ಇಳಿದು ಬಿಂದು ಪುರದಲ್ಲಿ, ಇಳಿದು ಬಿಂದು ಪುರದಲ್ಲಿ. ಆ
ಬಿಂದುಸೇನ ಮಹಾರಾಜ,
ಮಹಾತ್ಮರೇ,
ಅರಮನೆಯತ್ತ ಋಷಿ ಮುನಿಗಳು ಬಂದಾಗ ಸಂತೈಸಿ ಕುಳ್ಳಿರಿಸಿ ಬೇಕು ಬೇಕಾದಂತ ಗೌರವನ್ನ ಸಮರ್ಪಿಸಿದೆ, ಸಂತೋಷವಾಯಿತು.
ಆತಿಥ್ಯವನ್ನು ಮಾಡಬೇಕಾದ್ದು ಗೃಹಸ್ಥನ ಕರ್ತವ್ಯವಲ್ವೇ ಸ್ವಾಮಿ?
ಹಾಗಂತ ಮುನಿಗಳು ಈ ಅರಮನೆಯತ್ತ ಬಂದ್ರು ಅಂತಾದ್ರೆ ಕಾರಣ ಇಲ್ಲದೆ ಬರುವವರಲ್ಲ.
ಅಲ್ಲವೇ ಅಲ್ಲ.
ಕಾರಣಾರ್ಥವಾಗಿ ನಿನ್ನ ಪುರವನ್ನ ಸೇರಿದೆ.
ಹಾ,
ದೇವರನ್ನ ಧ್ಯಾನ ಮಾಡುವುದು ಋಷಿ ಮುನಿಗಳ ಕರ್ತವ್ಯ ಅಲ್ಲವೇ?
ಹೌದು ಸ್ವಾಮಿ.
ಲೋಕ ಕಲ್ಯಾಣಕ್ಕೋಸ್ಕರವಾಗಿ ದೇವರನ್ನ ಕುರಿತು ತಪಸ್ಸನ್ನು ಆಚರಿಸುವುದಕ್ಕೆ ಪ್ರಶಾಂತವಾದಂತ ವಾತಾವರಣ ಬೇಕಲ್ಲವೇ?
ಹಾ
ಇದುವೇ ನಿನ್ನ ಆಸ್ಥಾನದಲ್ಲಿ ನಲ್ಲಿಯ ಮರವೊಂದನ್ನು ಆಯ್ಕೆ ಮಾಡಿಕೊಂಡು ಶುಭ್ರವಾದಂತಹ ಸ್ಥಳದಲ್ಲಿ ದೇವರನ್ನ ಕುರಿತು ತಪಸ್ಸನ್ನಾಚರಿಸುತ್ತಿರುವಂತಹ ಸಂದರ್ಭದಲ್ಲಿ ದೇವತೆಗಳು ಪ್ರತ್ಯಕ್ಷವಾಗಿ ಅಭಯವನ್ನ ಕೊಟ್ಟರು.
ಹಾ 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 ದೇವತೆಗಳು ಪ್ರತ್ಯಕ್ಷರಾದರು.
ಹೌದಯ್ಯ. ಕುಶಶ್ರವ ಮುನಿ ಮಗನೇ ಎದ್ದೇಳು ಎನ್ನುವುದಾಗಿ, ಭಯಬೇಡ ನಿನ್ನ ಪಾಲಿಗೆ, ಇದೋ ನಾವು ಧರ್ಮದೇವತೆಗಳು, ಈ ಪುಣ್ಯಕ್ಷೇತ್ರದಲ್ಲಿ ನಾವು ನೆಲೆಗೊಳ್ಳುತ್ತೇವೆ, ಈ ಕ್ಷೇತ್ರದಲ್ಲಿ ಧರ್ಮ ಎನ್ನುವುದು ನೆಲೆಗೊಂಡಿದೆ ಎನ್ನುವುದಾಗಿ ಆದರೆ ನಾವಿಲ್ಲಿ ನೆಲೆಗೊಳ್ಳುತ್ತೇವೆ, ನಮಗೊಂದು ಗುಡಿಗೋಪುರವನ್ನ ಕಟ್ಟಿಸಬೇಕು ಕಂದ ಎಂದು ದೇವರು ಅಭಯವನ್ನ ಕೊಟ್ಟಾಗ ದೇವಸ್ಥಾನವನ್ನ ನಿರ್ಮಾಣ ಬೇಕು ಮಾಡಬೇಕಾದದ್ದು ನಮ್ಮ ಕರ್ತವ್ಯ ಅಲ್ಲವೇ?
ಆ ಹಾ ಆ ಹ ಹ ಹೌದು ಸ್ವಾಮಿ.
ಹಾಗಂತ ನಾವು ಸದಾ ದೇವರ ಧ್ಯಾನದಲ್ಲಿರುವವರು, ಶಿವನನ್ನ ಕುರಿತು ಧ್ಯಾನಿಸುವವರು, ದೇವತೆಗಳನ್ನ ಕುರಿತು ಧ್ಯಾನಿಸುವವರು.
ಹ
ಕಾರಣ ಲೋಕ ಕಲ್ಯಾಣಕ್ಕಾಗಿ.
ಹ
ಈ ಕಾರ್ಯಕ್ಕೊಂದು ಜನ ಬೇಕಲ್ವಾ?
ಹಾ
ಅವರ ಯಜಮಾನಿಕೆಯಲ್ಲಿ ನಡೆಯಬೇಕು.
ಮಹಾತ್ಮರಾಗಿರುವಂತ ನಿಮ್ಮಲ್ಲಿ ಎಲ್ಲಿ ಎಲ್ಲಿ ಸಾಧ್ಯ?
ಆಹಾ ಹಾ
ಧನವನ್ನು ಸಂಗ್ರಹಿಸುವುದಕ್ಕಾಗುವುದಿಲ್ಲ, ಅದು ನಿಮ್ಮಲ್ಲಿ ಇಲ್ಲವೂ ಇಲ್ಲ.
ಹಾ ಹ್ಮ್
ಹಾಗಾದ್ರೆ ನಿಮ್ಮ ದೇಹವನ್ನೇ ಮುಡಿಪಾಗಿಟ್ಟದ್ದು ಯಾವುದಕ್ಕಾಗಿ? ಲೋಕ ಕಲ್ಯಾಣಕ್ಕಾಗಿ ಆ ಆ
ಅಲ್ಲವಾ? ಹಾಗಾಗಿ ನಿನ್ನಿಂದ ಒಂದು ಘನಕಾರ್ಯ ಆಗಬೇಕು.
ಆ
ಧರ್ಮ ದೇವತೆಗಳ ಗುಡಿಗೋಪುರ ಆಗಬೇಕು, ದೇವತೆಗಳ ಪ್ರತಿಷ್ಠಾಪನೆ ಆಗಬೇಕು.
ಓಹೋ
ಆ ಪುಣ್ಯ ಕಾರ್ಯ ನಿನ್ನಿಂದ ಆಗಬೇಕಯ್ಯ.
ಮಹಾತ್ಮರೇ,
ಮುನಿಪನಿ ಮಗನು ಮಾನದೇವಿ ಮುನಿಪ ನಿಮಗನು ಬಿಡಿ ವನಿತೆ ದೇವಿ ಮಾತಿನಂತೆ, ವನಿತೆ ದೇವಿ ಮಾತಿನಂತೆ ತನುಜರಂತಿಯ ದುಷ್ಟ ಮನುಜರ ಪ್ರಾಣ ತೆಗೆವೆ, ತನುಜರಂತಿಯ ದುಷ್ಟ ಮನುಜ ಪ್ರಾಣ ತೆಗೆವೆ.
ಹೌದಾ ಮಹಾತ್ಮರೇ, ತಪಸ್ಸಿಗೆ ಕುಳಿತಿರುವಂತಹ ಕಾಲದಲ್ಲಿ ಧರ್ಮದೇವತೆಗಳು ಒಂದಾಡಿರುವಂತಹ ಮಾತು, ಇಲ್ಲಿ ಧರ್ಮವೇ ನೆಲೆಯಾಗಿ ನಿಂತಿದೆ, ಸತ್ಯವನ್ನೇ ಆಚರಿಸುತ್ತಾ ಇದ್ದಾರೆ.
ಆ ಆ ಹೌದಯ್ಯ. ಹಾ ಹಾ ಹೌದು.
ಪ್ರಶಾಂತವಾಗಿರುವಂತಹ ಈ ಸ್ಥಳದಲ್ಲಿ ನಮಗೆ ನೆಲೆಗೊಳ್ಳುವುದಕ್ಕೆ ಯೋಗ್ಯವಾಗಿರುವಂತಹ ಸ್ಥಳ ಎನ್ನುವುದಾಗಿ ಅವರೇ ಆಯ್ಕೆ ಮಾಡಿದ್ದಾರೆ ಅಂತಾದ್ರೆ ಅದನ್ನು ತಿರಸ್ಕಾರ ಮಾಡುವುದಕ್ಕೆ ನಾವೆಷ್ಟರವರು ಹೇಳಿ?
ಹೌದಯ್ಯ. ಹಾ ಅಲ್ಲವಾ?
ಹಾಗಾದ್ರೆ ನನ್ನ ಪುರದಲ್ಲಿ ಧರ್ಮ ನೆಲೆಗೊಳ್ಳುವುದಕ್ಕೆ ಕಾರಣ ಏನು? ನನ್ನ ಆಡಳಿತವೇ ಕಾರಣವಲ್ಲವೇ ಸ್ವಾಮಿ?
ನಿಜ ಸಂಗತಿ.
ಹಾ, ನನ್ನ ಆಡಳಿತದಿಂದ ಧರ್ಮ ನೆಲೆಯಾಗಿ ನಿಂತಿದ್ದೇವೆ ಅಂತಾದ್ರೆ ಸಮಾಧಾನವನ್ನು ಪಟ್ಟುಕೊಳ್ತಾ ಇದ್ದೇನೆ.
ಆ ಆ
ಹಾಗಾದ್ರೆ ಧರ್ಮ ದೇವತೆಗಳು ನಮ್ಮ ಪುರದಲ್ಲಿ ನೆಲೆಯಾಗಿ ನಿಲ್ತಾರೆ ಅಂತಾದ್ರೆ ಇದು ನನ್ನ ಭಾಗ್ಯವಲ್ಲವೇ ಸ್ವಾಮಿ?
ಹಾ ಹೌದಯ್ಯ.
ಅವರು ನೆಲೆಯಾಗಿ ನಿಲ್ಲುತ್ತೇವೆ ಎನ್ನುವುದಾಗಿ ಅವರಾಗಿ ಬಂದಿದ್ದಾರೆ ಅಂತಾದ್ರೆ ತಿರಸ್ಕಾರ ಮಾಡುವುದು ನನ್ನಂತವನಿಗೆ ಸರಿಯಲ್ಲವೇ ಅಲ್ಲ.
ಹಾ
ಅವರಿಗೆ ಒಂದು ನೆಲೆಯನ್ನು ಕಲ್ಪಿಸಿಕೊಡಬೇಕು, ಗೋಡಿ ಗುಡಿ ಗೋಪುರವನ್ನು ನಿರ್ಮಾಣವಾಗಬೇಕು.
ಆ
ಹಾಗಾದರೆ ಗುಡಿ ಗೋಪುರಗಳು ನಿರ್ಮಾಣವಾಗಬೇಕು ಅಂತಾದ್ರೆ ಈಗಾಗಲೇ ವೆಚ್ಚ ಮಾಡಲೇಬೇಕು.
ಆ
ಯಾವುದ್ಯಾವುದಕ್ಕೂ ಬೇಡದೆ ಹೋದದಕ್ಕೆ ವೆಚ್ಚ ಮಾಡುವುದು ಸರಿಯೇ? ದೇವತೆಗಳ ಕಾರ್ಯಕ್ಕೆ ವೆಚ್ಚ ಮಾಡಿದ್ದೆ ಹೌದಾದ್ರೆ ಅದರಿಂದ ನಮಗೂ ಪುಣ್ಯ ಮಾತ್ರ ಅಲ್ವೇ ಅಲ್ಲ, ನಮ್ಮ ಮಕ್ಕಳಿಗೂ ಪುಣ್ಯ ಎನ್ನುವುದು ಲಭಿಸುವುದು ಸಾಧ್ಯ
ಹಾ ಆ ಲೋಕ ಕಲ್ಯಾಣವೂ ಆಗ್ತದೆ, ಜೀವನ ಪಾವನೆ ಆಗ್ತದೆ ಅಲ್ಲವಾ?
ಅಲ್ಲವೇ ಸ್ವಾಮಿ?
ಆ
ಹಾಗಾದ್ರೆ ಇದನ್ನ ತಿರಸ್ಕಾರ ಮಾಡುವುದಿಲ್ಲ.
ಆ
ಆದರೂ ಒಂದು ಹೆದರಿಕೆ ಎನ್ನುವುದು ಉಂಟು ಸ್ವಾಮಿ.
ಏನಯ್ಯ?
ಇದು ಇಂಥ ಪುಣ್ಯ ಕಾರ್ಯಕ್ಕೆ ನಾವು ಕೈಗೊಂಡಾಗ ದುಷ್ಟರ ಹಾವಳಿ ಹೆಚ್ಚುತ್ತದೆ ಸ್ವಾಮಿ.
ಆ ಹ್ಮ್ ಹಾ
ಹಾಗಾಗಿ ಅವರ ಹನನಕ್ಕೆ ದೇವತೆಗಳೇ ಕಾರಣವಾಗ್ತಾರೆ, ಅನುಮಾನವೇ ಇಲ್ಲ.
ಇಲ್ಲವೇ ಇಲ್ಲ. ಆ.
ಹಾಗಾಗಿ ಈ ಕಾರ್ಯಕ್ಕೆ ಮುಂದಾಗೋಣ.